ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ನೆನ್ನೆ ವ್ಲಾಗಲ್ಲಿ ಹೇಳ್ದಾಗೆ ಇವತ್ತು ಏನು ಒಂದು ಎಕ್ಸ್ಟೆನ್ಷನ್ ಅಂತ ಹೇಳಿದ್ನಲ್ಲ, ಸೊ ಈಗ ಪೂಜೆ ಮಾಡಿ ಸ್ಟಾರ್ಟ್ ಮಾಡಬೇಕು. ಸ್ಯಾರಿ ಬಿಸ್ನೆಸ್, ಕ್ಲಾತ್ ಬಿಸ್ನೆಸ್ ನೋಡೋಣ ಹೋಗ್ತಾ ಹೋಗ್ತಾ ಹೇಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಸುಮಾರು ಜನ ವಿಶಸ್ ಮಾಡಿದ್ದೀರಾ Sowracollectionsಗೆ ಆಲ್ the best ಅಂತ ಎಲ್ಲ ಹೇಳಿ. Thank you, thank you so much. And ನೀವಿಷ್ಟೆಲ್ಲ ಪ್ರೀತಿ ಕೊಡ್ತಾ ಬಂದಿರೋದಕ್ಕೇ ಇವತ್ತು ನಮಗೂ ಏನಾದರೂ ಮಾಡಬೇಕು ಅಂತ ಅನ್ಸಿರೋದು. ಅದಕ್ಕೆ ಯಾವತ್ತೂ ನಾವು ಚಿರಋಣಿ. Because ಇವತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸ್ವಲ್ಪನಾದರೂ ಗುರುತಿಸ್ಕೊಂಡಿದ್ದೀವಿ ಅಂತ ಅಂದರೆ ಅದಕ್ಕೆಲ್ಲ ಕಾರಣ ನೀವು ನಮ್ಮನ್ನು ಇಷ್ಟಪಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಥರ ಟ್ರೀಟ್ ಮಾಡಿ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡಾಗ ನಮಗೆ ಸಮಾಧಾನ ಮಾಡೋದಿರ್ಬೋದು, ಅಥವಾ ನಮ್ಮ ಖುಷಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಾಗ ನೀವು ಖುಷಿಪಟ್ಟು ನಮಗೆ ಒಳ್ಳೇದಾಗಲಿ ಅಂತ ಹರ್ಸೋದಿರ್ಬೋದು. ಅದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಬ್ಲೆಸ್ಡ್ ಅಂತ ಅನಿಸುತ್ತೆ. ಆ್ಯಂಡ್ ಈಗ ಪೂಜೆಗೆ ಎಲ್ಲ ರೆಡಿ ಮಾಡಿದ್ದೀನಿ. ಸ್ಟಾಕ್ ಇನ್ನೂ ಬರೋದಿದೆ. ಈಗ ಏನು ಸ್ಟಾಕ್ ಇದೆಯಲ್ಲ ಅಂದರೆ ಈಗ ಆಲ್ರೆಡಿ ಆರ್ಡರ್ ಕೊಟ್ಟಿದ್ರು, ಅದನ್ನು ತರಿಸಿದ್ವಿ, ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿರೋವಂಥದ್ದು. ಅದನ್ನು ಈಗ ಪೂಜೆ ಮಾಡಿಬಿಟ್ಟು, ಅಂದರೆ ನಮ್ಮನೆಯಿಂದ ಈಗ ಫಸ್ಟ್ ಟೈಮ್ ಅಲ್ವಾ ಸ್ಟಾರ್ಟ್ ಮಾಡ್ತಿರೋದು. ಇಷ್ಟು ದಿನ ಅಕ್ಕನ ಮನೆಯಲ್ಲೇ ಇತ್ತು, ಈಗ ಇಲ್ಲಿ ಶುರು ಮಾಡ್ತಿರೋದ್ರಿಂದ ಇವತ್ತೊಂದು ಪೂಜೆ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನೂ ಕೂಡ ರೆಡಿ ಆಗಿದ್ದಾಳೆ, ಇಬ್ಬರು ಸ್ಯಾರಿ ಹಾಕ್ಕೊಂಡಿದ್ದೀವಿ. ಸೊ ಬನ್ನಿ. ಮತ್ತೆ ಇನ್ನೊಬ್ರು ಯಾರೋ ಕಮೆಂಟ್ ಮಾಡಿದ್ರು, ಏನು i20 car ಏನಾಯಿತು, ಮನೆಗೆ ಮೂರು ಮೂರು ಕಾರು, ಸೈಟ್ ತೊಗೋಬೋದಿತ್ತಲ್ಲ ಅಂತೆಲ್ಲ. ಸೊ ಅದ್ರ ಬಗ್ಗೆ ನಾನು ಹೋಗ್ತಾ ಹೋಗ್ತಾ ಕ್ಲಾರಿಟಿ ಕೊಡ್ತೀನಿ ನಿಮಗೆ. ನಾವು ಹೆಣ್ಮಕ್ಳು ಸ್ವಲ್ಪ ಏನೇ ಮಾಡಿದ್ರು ಯೋಚನೆ ಮಾಡಿ ಮಾಡಿರ್ತೀವಿ. ಇದು ಕಾರ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದು, ಇದು ಪರ್ಸ್ನಲ್ ಆಗಿ ನಂದು ಡಿಸಿಷನ್. ಸೊ ಯಾಕೆ ಏನು ಅದನ್ನೆಲ್ಲ ನಾನು ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಈಗ ಪೂಜೆ ಮಾಡ್ಬಿಡೋಣ. ಸೊ ಎಸ್, ಬನ್ನಿ ಪೂಜೆ ಮುಗಿಸೋಣ. ಆ್ಯಕ್ಚುಲಿ ಇವತ್ತು ಬ್ರೇಕ್ಫಾಸ್ಟ್ ಬಂದು ಬೆಳಿಗ್ಗೆ ಎದ್ದು ಸ್ವಲ್ಪ ಕೆಲಸಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಏನು ರೆಡಿ ಮಾಡೋಕ್ಕಾಗಿಲ್ಲ. ಹೋಟೆಲಿಂದ ತರ್ಸ್ಕೊಂಡು ತಿನ್ಬಿಡೋಣ, ಈಗಿರೋ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ. ಕ್ಲೀನಿಂಗ್ ಅಂತ ಬಂದರೆ ಮನೆ ಮಾಡ್ಕೊಳ್ಳೋದಕ್ಕೆ, ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಈಗ ಕಷ್ಟ ಆಗ್ತಾ ಇದೆ ಮಕ್ಕಳನ್ನ ಇಟ್ಕೊಂಡು ಸ್ವಲ್ಪ. ಸೊ ನಾನು ಈಗ ಮೇಡ್ ನೋಡಬೇಕು, ಇನ್ಮೇಲಾದರೂ ಮೇಡ್ ಕರ್ಸ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. Because ಸ್ವಲ್ಪ ಈಗ ಕಷ್ಟ ಆಗ್ತಾ ಇದೆ, ಮೇಂಟೈನ್ ಮಾಡ್ಕೊಳಕ್ ಆಗ್ತಾ ಇಲ್ಲ ನನಗೆ. ನೀವು ಹೇಳ್ದಾಗೆ ಈ ಮನೆನ ಕಸ ಗುಡಿಸಿ ಒರ್ಸೋದೇ ನಂಗೆ ದೊಡ್ಡ ವಿಷಯ ಆಗ್ಬಿಟ್ಟಿದೆ. ಅದ್ರಲ್ಲೂ ನನ್ನ ಹೇರ್ ಫಾಲ್, ಹೇರ್ ಗ್ರೋತ್ ಆಗ್ತಾ ಇರುತ್ತೆ, ಅದೇ ಥರ ಹೇರ್ ಫಾಲ್ ಕೂಡ ಆಗ್ತಿರುತ್ತೆ. ನಿಂದು ಹಂಗೇನಾ?
ಸೇಮ್.
ಹೇರ್ ಏನೋ ಗ್ರೋತೇ ಆಗ್ತಿಲ್ಲ ಅನ್ನೋ ಥರ ಏನಿರಲ್ಲ, ಚೆನ್ನಾಗಿ ಹೇರ್ ಗ್ರೋತ್ ಆಗ್ತಾ ಇರುತ್ತೆ, ಅದ್ರ ಜೊತೆಗೆ ಅಷ್ಟೇ ಚೆನ್ನಾಗಿ ಹೇರ್ ಫಾಲ್ ಆಗ್ತಾ ಇದೆ. ಸೊ ಅದಕ್ಕೂ ಸ್ವಲ್ಪ ಟ್ರೀಟ್ಮೆಂಟ್ ಏನಾದ್ರು ತಗೊಬೇಕು. ಅಷ್ಟು ಬರೀ ಕಸ ಗುಡ್ಸೋಕೆ ನವೀನ್ಗೆ ನಾನು ಕಸ ಗುಡ್ಸ್ಕೊಡಿ ನವೀನ್ ಅಂತ ಹೇಳಕ್ಕೆ ಬೇಜಾರಾಗುತ್ತೆ, ಭಯ ಆಗುತ್ತೆ. ಯಾಕಂದ್ರೆ ಕಸ ಗುಡ್ಸಿದ್ರೆ ಬರೀ ನನ್ ಕೂದಲೇ ಇರುತ್ತೆ, ಹಾಗಾಗಿ ನಾನೇ ಗುಡ್ಸ್ಬಿಡ್ತೀನಿ. ಅಷ್ಟು ಹೇರ್ ಫಾಲ್ ಆಗ್ತಾ ಇದೆ.
ಸ್ವಲ್ಪ ಹೇರ್ ಕೇರ್ ಕೂಡ ಮಾಡ್ಕೊಬೇಕು. ಬನ್ನಿ ಈಗ ಫಸ್ಟ್ ಪೂಜೆ ಮುಗಿಸೋಣ. ಮತ್ತೆ ಹೊಸ ಸ್ಟಾಕ್ ಎಲ್ಲ ಯಾವ್ದು ಬಂದಿದೆ.
ಈಗ ನಾನು ಮತ್ತು ಅಕ್ಕ ಇಬ್ಬರು ಸೇರಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಸ್ಯಾರೀಸ್ ಎಲ್ಲ ತೊಗೊಂಡು ಬಂದು ಸ್ವಲ್ಪ ಸ್ಯಾರೀಸ್ನ ಇಲ್ಲಿ ಇಟ್ಕೊಂಡು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಮುಗಿಸೋಣ ಅಂತ ಮುಗಿಸ್ತಾ ಇದ್ದೀವಿ. ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಫಸ್ಟ್ ಜೀವನದಲ್ಲಿ ಏನೇ ಮಾಡಬೇಕು ಅಂತ ಅಂದ್ರೂ ದೇವ್ರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಇರಬೇಕಲ್ವ. ಸೊ ನಮ್ಮಮ್ಮ ಅಂತೂ ನಮ್ಗೆ ಏನೇ ಒಳ್ಳೆ ಕೆಲಸ ಮಾಡಿದ್ರು ಅವ್ರ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ. ಇನ್ನು ನಮ್ಮ ಡ್ಯಾಡಿ ಅಂತೂ ಅವರು ದೂರ ಇದ್ದರೂ ನಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ, ಅವ್ರ ಬ್ಲೆಸ್ಸಿಂಗ್ಸ್ ಇದ್ದೇ ಇರುತ್ತೆ. ಇನ್ನು ನಮಗೆ ಸಿಕ್ಕಿರೋವಂಥ ಹಸ್ಬೆಂಡ್ಸ್ ನೀವು ನೋಡ್ತಿರಲ್ಲ, ಅವರಂತೂ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಇನ್ನು ನೀವೆಲ್ಲ ಎಷ್ಟೊಂದು ಪ್ರೀತಿ ಕೊಡ್ತಾ ಇದ್ದೀರಾ. ಫಸ್ಟ್ ಆಫ್ ಆಲ್ ಅದು S for Saibaba, R for Raghavendra Swami, Saura ಅಂತ ಹೆಸರಲ್ಲಿ ನಮ್ಮಿಬ್ಬರು ಹೆಸರು ಕೂಡ ಸ್ಟಾರ್ಟಿಂಗ್ ಲೆಟರ್ ಇರೋದ್ರ ಜೊತೆಗೆ ಸಾಯಿಬಾಬಾ ರಾಘವೇಂದ್ರ ಸ್ವಾಮಿ ಹೆಸರು ಕೂಡ ಅದರಲ್ಲೇ ಬರುತ್ತೆ. ಏನೋ ಒಂಥರ ಖುಷಿ. ಸೊ ಈಗ ಸ್ವಲ್ಪ ತೊಗೊಂಡು ಬಂದಿದ್ವಲ್ಲ ಸ್ಯಾರೀಸ್ನ ಕೆಳಗಡೆ, ಆ ಸ್ಟಾಕ್ಸ್ ಎಲ್ಲ ಸ್ವಲ್ಪ ಮೇಲಿಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಯಾವ್ಯಾವ ಸ್ಯಾರಿ ಇದೆ, ಕಲೆಕ್ಷನ್ಸ್ ಏನೆಲ್ಲ ಇದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀವಿ. ಈಗ ತುಂಬಾ ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಇದೆ, ಇಷ್ಟ ಆಗುತ್ತೆ. ನನಗೆ ಸ್ಯಾರಿ ಎಸ್ಪೆಷಲಿ ತುಂಬ ಇಷ್ಟ ಆಗೋದ್ರಿಂದ ಸ್ಯಾರಿ ಕಲೆಕ್ಷನ್ಸ್ ಬಗ್ಗೆ ಸ್ವಲ್ಪ ಐಡಿಯಾ ಇದೆ ಅಂತ ಅನ್ಕೊತೀನಿ. ಬನ್ನಿ ಕಲೆಕ್ಷನ್ಸ್ ಏನೆಲ್ಲ ಇದೆ ಅಂತ ನೋಡೋಣ.
ಈಗ ಸ್ಯಾರೀಸ್ ಈಗ ಆಲ್ರೆಡಿ ಈ ಸ್ಯಾರಿ ಬಗ್ಗೆ ಹೇಳ್ಬಿಡು ಸೌಮ್ಯ.
ಆಲ್ರೆಡಿ ನನ್ನ ಚಾನಲ್ ಅಲ್ಲಿ ನಾನು ಈ ಸ್ಯಾರಿ ಬಗ್ಗೆ ತುಂಬಾ ಸಲ ತೋರಿಸಿದೀನಿ, ಒಂದ್ 2-3 ಸಲ. ಸೊ ಬುಕ್ಕಿಂಗ್ ಕೂಡ ಮಾಡ್ಕೊಂಡಿದ್ದೀರಾ. ಈ ಸ್ಯಾರಿ ಬಂದು ಜಿಮ್ಮಿ ಕ್ರೇಪ್ ಸಿಲ್ಕ್. ಸೊ ಇದು ಬಂದು 999 ಪ್ಲಸ್ ಶಿಪ್ಪಿಂಗ್ ಆಗುತ್ತೆ.
3D pattern.
ಹಾಗೆ 3D pattern. So already Ramya ನನಗೆ ಯೂಟ್ಯೂಬ್ ಅಲ್ಲೇ ವಾಟ್ಸಪ್ ಅಲ್ಲಿ ಸ್ಕ್ರೀನ್ ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡಿ ಬುಕ್ಕಿಂಗ್ ಕೂಡ ಮಾಡ್ಕೊಂಡಿದ್ರೆ. ಇದಿಷ್ಟು ಬಂದು ಪ್ರೀ ಬುಕ್ಕಿಂಗ್ ಸ್ಯಾರೀಸ್.
ಓಕೆ, ಈ ಸ್ಯಾರಿ ನೀವು ನೋಡ್ತಿರ್ಬೋದಲ್ಲ, ಇದೇನಂತಂದ್ರೆ ಈ ಸೆಮಿ ಮೈಸೂರ್ ಸಿಲ್ಕ್ ಸ್ಯಾರಿ ತರಾನೇ ಇದೆ. ಇದು Jimmy crepe silk sari, but ಯಾವ ಈ ಸೆಮಿ ಮೈಸೂರ್ ಸಿಲ್ಕ್ ಸ್ಯಾರಿಗಿಂತ ಏನು ಕಮ್ಮಿ ಇಲ್ಲ. ಮತ್ತೆ ಲೈಟ್ ವೈಟ್, ಇದನ್ನ ಹಾಕೊಂಡಾಗ ಎಷ್ಟೇ ದಪ್ಪಕ್ಕಿರೋರು ಕೂಡ ಸ್ಲಿಮ್ ಆಗಿ ಕಾಣಿಸ್ತಾರೆ, ಆ ತರ ಇದೆ, ಬೆಣ್ಣೆ ತರ ಇದೆ ಕ್ಲಾತ್. ಮತ್ತೆ ಕಲರ್ ಕಾಂಬಿನೇಷನ್ ನೀವು ನೋಡ್ತಾ ಇದ್ದೀರಲ್ಲ, green, pink and orange. Orange sari ಅಂತೂ ಯಾವ ಹೆಣ್ಮಕ್ಳಿಗೂ ಇಷ್ಟ ಆಗದೆ, ಯೂಶಲಿ ಇಷ್ಟ ಆಗದೆ ಇರಲ್ಲ.
ಎಲ್ಲರೂ ಬ್ರೈಟ್ ಆಗಿ ಕಾಣಿಸ್ತಾರೆ ಅದನ್ನ ವೇರ್ ಮಾಡಿದ್ರೆ.
ಸ್ವಲ್ಪ ಡಾರ್ಕ್ ಆಗಿರೋರು ಕೂಡ ಈ ಆರೆಂಜ್ ಚೂಸ್ ಮಾಡಿದಾಗ ಸ್ವಲ್ಪ ಬ್ರೈಟ್ ಆಗಿ ಕಾಣ್ತಾರೆ. ಸೊ ಹಾಗಾಗಿ ಎಲ್ರಿಗೂ ಚೆನ್ನಾಗಿ ಕಾಣೋ ಅಂತ ಕಲರ್ ಇದು. ಸೊ ಈ ಸ್ಯಾರಿ ಈಗ ಆಲ್ರೆಡಿ ಏನಿದೆ, ಈಗ ಆಲ್ಮೋಸ್ಟ್ ಇಲ್ಲಿ 10 ಸ್ಯಾರೀಸ್ ಇದೆ. ಇದು ಆಲ್ರೆಡಿ ಪ್ರೀ ಬುಕಿಂಗ್ ಮಾಡ್ಕೊಂಡಿರೋರಿಗೆ ಅಂತ. ಸೊ ನೀವ್ ಯಾರಾದ್ರೂ ಬೈ ಮಾಡ್ಬೇಕಂತಂದ್ರೆ ಈಗ ಬುಕ್ ಮಾಡ್ಕೊಬೇಕು. ಈ ಸ್ಯಾರಿ ಪ್ರೈಸ್ ಬಂದು ಶಿಪ್ಪಿಂಗ್ ಇರುತ್ತೆ.
999 ಪ್ಲಸ್ ಶಿಪ್ಪಿಂಗ್ ಇರುತ್ತೆ.
ಅಂಡ್ ಇದರಲ್ಲಿ ಸ್ವಲ್ಪ ಕಮ್ಮಿ ಪ್ರೈಸ್ ಅಲ್ಲೂ ಸಿಗುತ್ತೆ, 600 ಅಲ್ಲೆಲ್ಲ ಸಿಗುತ್ತೆ.
ಬಟ್ ಅದು ಬಂದು ಪ್ರಿಂಟೆಡ್ ಇರುತ್ತೆ, ಇದು ಬಂದು ಜರಿ ವಿವಿಂಗ್ ಇದೆ.
ಸೊ ನೀವು ಹತ್ರದಿಂದ ನೀವು ನೋಡ್ತಿರ್ಬೋದು, ಇದಿದೆಯಲ್ಲ ಈ ಗೋಲ್ಡ್ ಏನಿದೆ ಇದು ಜೆರಿ ವೀವಿಂಗು, ಬಟ್ ಬೇರೆ ಕಮ್ಮಿ ಇದೆ,
600 ಪ್ರಿಂಟ್ ಬರುತ್ತೆ ಇದು.
ಸೊ ಕನ್ಫ್ಯೂಸ್ ಆಗ್ಬೇಡಿ. ಸೊ ಅಲ್ಲಿ ಕಮ್ಮಿ ಇದೆ, ಇದು ಪ್ರೀಮಿಯಂ ಕ್ವಾಲಿಟಿ. ಮತ್ತೆ ಇದೇನಾದ್ರು ಪ್ರಿಂಟ್ ಅಲ್ಲಿ ಇದ್ರೆ ಅದು 600ಗೆಲ್ಲ ಸಿಗುತ್ತೆ, ಅದು ಕೂಡ ಅವೈಲೇಬಲ್ ಇದೆ. ಸೊ ನಾವು ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಆಗಬಾರ್ದು ಅಂತ ಅಂದ್ಬಿಟ್ಟು ಸೊ ಈ ಒಂದು 999ಗೆ ಈ ಬ್ಯೂಟಿಫುಲ್ ಆಗಿರೋ ಸ್ಯಾರೀಸ್ನ ಕೊಡ್ತಾ ಇದೀವಿ. ನೀವು ಯಾರಾದ್ರೂ ಬೈ ಮಾಡ್ಬೇಕಂದ್ರೆ ವಾಟ್ಸಪ್ ನಂಬರ್ ಇರುತ್ತೆ, ಆ ವಾಟ್ಸಪ್ ನಂಬರಿಗೆ ಸ್ಕ್ರೀನ್ ಶಾಟ್ನ ಕಳಿಸಿ ಸ್ಯಾರಿನ ಬುಕ್ ಮಾಡ್ಕೋಬಹುದು. ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ, cash on
Online payment, cash on delivery ಇರೋದಿಲ್ಲ.
So all over India shipping ಇರುತ್ತೆ.
India
ಸೊ ವರಿ ಮಾಡೋ ಅವಶ್ಯಕತೆ ಇಲ್ಲ. ಅಂಡ್ ಬೇಗ ಬೇಗ ಇಷ್ಟ ಆದ್ರೆ ಇನ್ನೇನು ನವರಾತ್ರಿ, ದಸರಾ ಹಬ್ಬ, ಒಂದಾದ್ಮೇಲೆ ದೀಪಾವಳಿ, ಒಂದಾದ್ಮೇಲೆ ಒಂದು ಹಬ್ಬ ಬರ್ತಾ ಇದೆ.
ಇವಾಗಂತೂ ನವರಾತ್ರಿ ಆದ ತಕ್ಷಣನೇ ಹಿಂದಿಂದನೇ ಹಬ್ಬ ಈ ವರ್ಷ ಅಂತೂ.
ಬುಕ್ ಮಾಡ್ಕೊಬೋದು.
ಹಾಗೆ ಇದ್ ನೋಡ್ತಾ ಇರ್ಬೋದು ರಮ್ಯಾ, ಬಟರ್ಫ್ಲೈ ಡಿಸೈನ್ ಅಲ್ಲಿ ಬಂದಿದೆ. ಸೊ ತುಂಬಾ ಟ್ರೆಂಡ್ ಇದೆ. ಇದಕ್ಕೆ ವೈಟ್ ಬ್ಲೌಸ್ ಕಾಂಬಿನೇಷನ್ ಅಲ್ಲಿ ಇದೆ ಗೊತ್ತಾ, ವೈನ್ ಕಲರ್ಗೆ ವೈಟ್ ಇದು ಕಾಂಬಿನೇಷನ್ ಬಂದಿದೆ ವೈಟ್ ಬ್ಲೌಸ್.
ಈ ವೈನ್ ಅಂತೂ ಈಗ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಕಲರ್ ಈಗ ಇದು ವೈನ್. ಸೊ ಇದು ಫ್ಯಾನ್ಸಿ ಸ್ಯಾರೀಸ್ ನ ಕೆಲವ್ರು ಕೇಳ್ತಾ ಇರ್ತೀರಾ, ಸೊ ಅವರಿಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಸ್ಯಾರಿ ಫುಲ್ ಪ್ಲೇನ್ ಬಂದು ಕೆಳಗಡೆ ಲೇಸ್ ಏನಿದೆ <coughs> ಎಕ್ಸ್ಕ್ಯೂಸ್, ಅಲ್ಲಿ ಸ್ಟೋನ್ ವರ್ಕ್ ಅಲ್ಲಿ ಬಟರ್ಫ್ಲೈ ಬರುತ್ತೆ. ಸ್ಯಾರಿ ಫುಲ್ ಇದೇ ತರ ಬರುತ್ತೆ. ಪಲ್ಲು ಅಲ್ಲಿ ಎರಡು ಸೈಡು ಇದಿರುತ್ತೆ ಏನು ಡಿಸೈನ್. ಸೊ ಸ್ಯಾರಿ ಫುಲ್ ಕೆಳಗಡೆ ಮಾತ್ರ ಇರುತ್ತೆ. ಬ್ಲೌಸ್ ಆಗ್ಲೇ ಹೇಳ್ದಾಗೆ ಈ ತರ ವೈಟ್. ಈ ಬ್ಲೌಸ್ ಒಂದನ್ನ ನಾವು ಸ್ಟಿಚ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀಟಾಗಿ ಎಲ್ಲಾ ಸ್ಯಾರೀಸ್ಗೂ ಕಾಂಬಿನೇಷನ್ ಆಗಿ ಮ್ಯಾಚ್ ಮಾಡಿ ಹಾಕೊಬಹುದು.
ತುಂಬಾ ಸ್ಯಾರಿಗೆ ಮ್ಯಾಚ್ ಇಲ್ಲ ಅನ್ನೋ ಬೇಜಾರೇ ಇರಲ್ಲ, ತಕ್ಷಣ ಇಮಿಡಿಯೇಟ್ ವೇರ್ ಮಾಡ್ಬೋದು ನಾವು.
ಮತ್ತೆ ಈ ಫ್ಯಾನ್ಸಿ ಸ್ಯಾರಿನೂ ಅಷ್ಟೇ ಪಾರ್ಟಿ ವೇರ್ ಒಂಥರ ಚೆನ್ನಾಗಿರುತ್ತೆ. ಯಾವಾಗ್ಲೂನು ಒಂಥರ ಡಿಫ್ರೆಂಟ್ ಆಗಿ ಹಾಕೊಬೇಕು ಅಂತ ಇರೋರು ಈ ತರ ಸ್ಯಾರಿನ ಹಾಕೊಬೋದು, ಚೆನ್ನಾಗಿರುತ್ತೆ. ಈ ಸ್ಯಾರಿ ಪ್ರೈಸ್ ಕೂಡ
999 ಪ್ಲಸ್ ಶಿಪ್ಪಿಂಗ್ ಇರುತ್ತೆ.
ಇರುತ್ತೆ. ಸೊ ಸ್ಯಾರಿ ಬೇಕು, ಈ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಯಾವ ಸ್ಯಾರಿ ಬೇಕು ಅಂತೀರ ಆ ಸ್ಯಾರಿದು ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ.
ವಾಟ್ಸಪ್ ಮಾಡಿ. ಅದಷ್ಟೇ ಅಲ್ಲದೆ Sowra.Collection ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ DM ಮಾಡೋದ್ರ ಮೂಲಕ ಕೂಡ ನೀವು ಸ್ಯಾರಿನ ಬುಕ್ ಮಾಡ್ಕೋಬಹುದು.
ಇನ್ಯಾವ ಕಲೆಕ್ಷನ್ಸ್ ಇದೆ ಈಗ ಕೆಲವ್ರು ಕೇಳ್ತಾ ಇರ್ತೀರಾ?
ಜಾರ್ಜೆಟ್ ಸ್ಯಾರಿ ನೋಡಿ, ಇದಂತೂ ಸಾಫ್ಟ್ ಆಗಿದೆ, ತುಂಬಾ ಏನು ಇರಿಟೇಷನ್ ಆಗಲ್ಲ.
ಎಸ್, ಹೌದು. ಸ್ಯಾರಿ ಫುಲ್ ಪ್ಲೇನ್ ಬಂದು ಇಲ್ಲಿ ಬಾರ್ಡರ್ ಅಲ್ಲಿ ಈ ತರ ಫ್ಲವರ್ ಡಿಸೈನ್ ಬರುತ್ತೆ. ಕಲರ್ ಅಂತೂ ಒಂದಕ್ಕಿಂತ ಒಂದು ಕಲರ್ ತುಂಬಾನೇ ಚೆನ್ನಾಗಿರುವಂತ ಕಲರ್ಸ್ ಇರುವಂತದ್ದು.
ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ ರಮ್ಯಾ. ಆಕ್ಚುಲಿ ಇದರಲ್ಲಿ ಪ್ಯಾರೆಟ್ ಗ್ರೀನ್ ಇದೆ, ವೈನ್ ಕಲರ್ ಇದೆ,
ಇದು ಬ್ಲೌಸ್ ಬಂದು ಯಾವ ತರ ಬರುತ್ತೆ ಗೊತ್ತಾ?
ವೈಟ್ ಬರುತ್ತೆ,
ಒಂಥರ ವೈಟ್ ಅಲ್ಲಿ ಬರುತ್ತೆ, ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ಓಪನ್ ಮಾಡಿ
ಬುಟ್ಟ ಬುಟ್ಟ ಬರುತ್ತೆ, ವೈಟ್ ಬರುತ್ತೆ, ಮತ್ತೆ ಒಂದು ಬಾರ್ಡರ್ ಬರುತ್ತೆ.
ತೋರಿಸ್ತೀನಿ ನೋಡಿ. ಇದು ಬ್ಲೌಸ್ ಬರುತ್ತೆ. ಸೊ ಒಂಥರ ಕಾಂಟ್ರಾಸ್ಟ್ ಇದ್ದಾಗ ಆಬ್ವಿಯಸ್ಲಿ ಫ್ಲವರ್ ಡಿಸೈನ್ ಬಂದಿದೆ, ಚೆನ್ನಾಗಿ ಕಾಣುತ್ತೆ. ಬಾರ್ಡರ್ ನೀವು ನೋಡ್ತಿರ್ಬೋದು, ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಈ ಸ್ಯಾರಿಯಲ್ಲಿ ಡಿಫ್ರೆಂಟ್ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಯಾವ್ಯಾವ ಕಲರ್ ಇದೆ ತೋರಿಸಿ.
ಹಾಗೆ ನೋಡಿ ವೈನ್ ಕಲರ್ ಅವೈಲಬಲ್ ಇದೆ, ಜೊತೆಗೆ ಪ್ಯಾರೆಟ್ ಗ್ರೀನ್, ಬ್ಲೂ ಇದೆ, ಯೆಲ್ಲೋ, ಪರ್ಪಲ್, ಹಾಗೆ ಗ್ರೀನ್. ನೋಡಿದ್ರಲ್ಲ, ಇಷ್ಟು ಕಲರ್ಸ್ ಅಲ್ಲಿ ಅವೈಲಬಲ್ ಇದೆ ಈ ಒಂದು ಸ್ಯಾರಿ.
ಸೊ ಯಾರು ಬೇಗ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡ್ತಾರೋ ಅವರಿಗೆ ಬೇಗ ಬೇಗ ಕಲರ್ ಸ್ಯಾರೀಸ್ ಸಿಗುತ್ತೆ. ಅಂಡ್ ಪ್ರೈಸ್ ಏನಿದೆ ಸ್ಯಾರಿದು?
ಪ್ರೈಸ್ ಬಂದು 699 ಇದೆ, ಪ್ಲಸ್ ಶಿಪ್ಪಿಂಗ್ ಇರುತ್ತೆ.
ಸೊ 699 ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಅಂಡ್ ಡಿಫ್ರೆಂಟ್ ಕಲರ್ಸ್ ಇದೆ, ಕ್ವಾಲಿಟಿನೂ ಅಷ್ಟೇ, ಸ್ಯಾರಿದು ಅಷ್ಟೇ ಚೆನ್ನಾಗಿದೆ. ಸೊ ಬೇಕಿದ್ರೆ ವಾಟ್ಸಪ್ ಮಾಡಿ, ಸ್ಕ್ರೀನ್ ಶಾಟ್ ಕಳಿಸಿ ವಾಟ್ಸಪ್ ಮಾಡಿ. ಅಂಡ್ ಇದು ನಮ್ಮ Sowracollections ಎಕ್ಸ್ಟೆಂಡ್ ಆಗಿರುವಂಥದ್ದು. ಇನ್ನೂ ಬೇಜಾನ್ ಸ್ಟಾಕ್ಸ್ ಬರೋದಿದೆ. ಸೊ ಈಗ ಸ್ಯಾರಿ if in case
ಇವತ್ತು actually Ramya Sunday, so ಹಂಗಾಗಿ ನಮ್ ಸ್ಟಾಕ್ ಸ್ವಲ್ಪ ಡಿಲೇ ಆಯ್ತು.
ಡಿಲೇ ಆಯ್ತು. ನೀವು ಯಾವುದೇ ಸ್ಯಾರಿನ ಪರ್ಟಿಕ್ಯುಲರ್ ಆಗಿ ಕಳಿಸಿದ್ರು ಅಂದ್ರೆ ಸ್ವಲ್ಪ ಬೇಗನೆ ಬುಕಿಂಗ್ ಮಾಡ್ಕೊಬೇಕು. ಆದಷ್ಟು ಈಗ ಹಿಂಗ್ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಖಾಲಿ ಆಗುತ್ತೆ. ಸೊ ನಾವು ನೆಕ್ಸ್ಟ್ ಸ್ಟಾಕ್ ಬರೋ ತನಕ ಪ್ರೀ ಬುಕಿಂಗ್ ಮಾಡ್ಕೊಳ್ಳೋರಿಗೆ ಸ್ಟಾಕ್ ತರಿಸ್ಕೊಡ್ತೀವಿ, ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂಡ್ ನೀವೇನಾದ್ರೂ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿನೇ ತಗೊಂತೀನಿ ಅಂದ್ರೂ ಕೂಡ ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ಆಫ್ಲೈನ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ.
ಆಫ್ಲೈನ್ ಕೂಡ ಅವೈಲಬಲ್ ಇದೆ,
ನಾನು ಸ್ಟಾಕ್ಸ್ ಎಲ್ಲ ಬಂದಾದ್ಮೇಲೆ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡೋಣ.
ಅಪ್ಡೇಟ್ ಮಾಡೋಣ.
So keep supporting us. Sowracollections ಇನ್ನೂ ದೊಡ್ಡದಾಗಿ ಬೆಳೆಯೋದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕೇ ಬೇಕು, ಸಪೋರ್ಟ್ ಮಾಡಿ.
ಆಕ್ಚುಲಿ ಅವಾಗ್ಲಿಂದ ಹಂಗೆ ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ, ಇನ್ ಮುಂದೆನೂ ಕೂಡ ಇದೇ ರೀತಿ ಸಪೋರ್ಟ್ ಇರ್ಲಿ.
ಆಲ್ಮೋಸ್ಟ್ 2.5-3 ವರ್ಷದಿಂದ
ಅಂದ್ರೆ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು, ರಮ್ಯಾ ಯಾವಾಗ ನೋಡಿದ್ರು ಅಕ್ಕ ಆಫ್ಲೈನ್ ಕೊಡಿ, ಆಫ್ಲೈನ್ ಕೊಡಿ, ನಾವ್ ಅಲ್ಲಿಗೆ ಬಂದು ತಗೋಬೇಕು ಅಂತ.
ವಿಸಿಟ್ ಮಾಡ್ತೀವಿ ಅಂತ.
ಅದೊಂದು ಅವ್ರಿಗೆ ಬೇಜಾರಿತ್ತು ತುಂಬಾ ಜನಕ್ಕೆ. ಏನಕ್ಕಂದ್ರೆ ಇಲ್ಲಿಗೆ ಬಂದು ಸ್ಯಾರಿ ಮುಟ್ಟಿ ನೋಡಿ ತಗೋಬೇಕಂತ ತುಂಬಾ ಜನಕ್ಕೆ ಆಸೆ ಇರುತ್ತೆ.
ಸೊ ಇವತ್ತು ಸ್ಟಾರ್ಟಪ್ಗೆ ನಾನು ಜೊತೆಲಿದ್ದು ಸ್ಟಾರ್ಟಪ್ ಮಾಡೋಣ. ನವೀನ್ಗೆ ಆಕ್ಚುಲಿ ಸ್ವಲ್ಪ ಏನು ಕಜ್ಜ ಏನೋ ಕಚ್ಬಿಟ್ಟು ಒಂದು ಸ್ವಲ್ಪ ಕೈ ಪೇನ್ ಇತ್ತು.
ಹುಷಾರಿಲ್ಲ ಆಕ್ಚುಲಿ ಅವರಿಗೆ.
ಹಾಗಾಗಿ ಅವ್ರು ಇವತ್ತು ನೀನ್ ಸ್ಟಾರ್ಟ್ ಮಾಡು ಅಂತ ಅಂದ್ಬಿಟ್ಟು ಅಂದ್ರು. ಹಾಗಾಗಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. And wish you all the best.
Thank you Ramya, support ಮಾಡಿದ್ರಿ, ಹೀಗೆ ಇರ್ಲಿ, <laughs> ಕೀಪ್ ಸಪೋರ್ಟಿಂಗ್.
ನಾನು ಸಪೋರ್ಟ್ ಮಾಡ್ತೀನಿ ನಿನ್ಗೆ. ಸೊ ಇಲ್ಲಿಗೆ ಒಂದು ಪುಟ್ಟ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.